ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನೀವೆಲ್ಲರಿಗೂ ಡೌಟ್ ಬಂದಿದೆ, ಯಾವುದು ಸ್ಟೋರಿ, ಹೊಸ ಸ್ಟೋರಿ ಹಾಕ್ಬಿಟ್ಟಿದ್ದೀರಾ ಅಂತ ಎಲ್ಲ ಹೇಳ್ತಾ ಇದ್ರಿ. ನಾನು ಪ್ರತಿ ವಿಡಿಯೋದಲ್ಲೂ ಲಾಸ್ಟಲ್ಲಿ ಕೇಳ್ತಾ ಇದ್ದೆ ಎಲ್ಲರಿಗೂ, ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಬೇಕಾ ಬೇಕಾ ಅಂತ. ಅಂದರೆ ಇವಾಗ ಯಾರು ಚಂದ್ರಿ ಇದ್ದಾಳಲ್ವಾ, ಅವರ ಏನು ಹೇಳ್ತಾರೆ, ಅವರ ಏನು ಅವ್ರ ಗಂಡನ ಮೊದಲನೇ ಹೆಂಡ್ತಿ, ಅವಳದು ಸ್ಟೋರಿ ಬೇಕಾ ಎಲ್ಲರಿಗೂ? ಅಂದರೆ ಇವಾಗ ಒಬ್ಬಳೇ ಮಗಳಾದರು, ಅಂದರೆ ಆ ಯಜಮಾನ್ರ ಮನೆಗೆ ಅವಳು ಒಬ್ಬಳೇ ಮಗಳು, ಯಾರು ಗೀತಾ. ಆದರೆ ಇನ್ನೊಬ್ಳು ಮಗಳು ಮಗನೂ ಇದ್ದಾರೆ ಅಂತ ತೋರ್ಸೋಕ್ಕೋಸ್ಕರ ಈ ಸ್ಟೋರಿ ಹಾಕೋಣ ಅಂತ ಅಂದ್ಕೊಂಡೆ. ಅಂದರೆ ಯಾರು ಯಜಮಾನ್ರವರಲ್ಲ, ಅವ್ರ ಮೊದಲನೇ ಹೆಂಡತಿ ಬಗ್ಗೆ ಸ್ಟೋರಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನಿಮ್ಗೆ ಇದೆಲ್ಲ ಕನ್ಫ್ಯೂಸ್ ಆಗ್ತಿದೆ, ಯಾರು ಇವರೆಲ್ಲ, ಯಾವ ಕ್ಯಾರೆಕ್ಟ್ರು, ಹೊಸ ಸ್ಟೋರಿ ಹಾಕ್ಬಿಟ್ಟಿದ್ದೀರಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಹಾಗಾಗಿ ಅದ್ರದ್ದು ಬಗ್ಗೆ ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಅಂದರೆ ಸ್ವಲ್ಪ ಜನಕ್ಕೆ ಅರ್ಥ ಆಗಿದೆ ಏನು ಸ್ಟೋರಿ ಆಗ್ತಾ ಇದ್ದೀನಿ ಅಂತ, ಇನ್ನೊಂದು ಸ್ವಲ್ಪ ಜನಕ್ಕೆ ಅರ್ಥ ಆಗಿಲ್ಲ. ಏನೂ ಇಲ್ಲ, ಅಂದರೆ ಇವತ್ತು ಬೆಳಗ್ಗೆ ಹಾಕಿ ಹೊಸ ವೀಡಿಯೋ ಏನು ಹಾಕಿದ್ದೀನಲ್ವಾ, ಅಂದರೆ ಹೊಸ ಕತೆ ಥರ ನಿಮಗೆಲ್ಲ ಹೊಸ್ದಾಗಿ ಏನೋ ಹಾಕ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಿದೆ. ನಾನು ಫ್ಲ್ಯಾಶ್ ಬ್ಯಾಕ್ ಹಾಕ್ತೀನಿ ಹಾಕ್ತೀನಿ ಅಂತ ಪ್ರತಿ ವೀಡಿಯೋದಲ್ಲೂ ಎಂಡಲ್ಲಿ ಹೇಳ್ಕೊಂಡು ಬರ್ತಾನೆ ಇದ್ದೆ ಕೊನೆಯಲ್ಲಿ. ಆವಾಗ ಹೇಳ್ತಾ ಇದ್ದಾಗ ಹ್ಞೂ ಹಾಕಿ ನಮಗೆಲ್ಲ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಬೇಕು ಅಂತ ಅಂದಿದ್ದಕ್ಕೇ ಅಲ್ವಾ ಆಗ್ತಾ ಇರೋದು. ಸೊ ಇವಾಗ ಏನು ಅಂದರೆ, ಬೆಳಗ್ಗೆ ಹಾಕಿದ ವೀಡಿಯೋದಲ್ಲಿ ಕುಳ್ಳನ ಕ್ಯಾರೆಕ್ಟರು ಬದಲಾಗಿದೆ ಅಂತ ಹೇಳಿದ್ದೀನಿ. ಅಂದರೆ ಯಾರು ಕುಳ್ಳ ಅಂದರೆ ಯಾರು, ಚಂದ್ರಿ ಗಂಡ ಅಲ್ವಾ, ಅವ್ರ ಗಂಡ, ಅವನಿಗಿನ್ನ ಮದುವೆ ಆಗಿಲ್ಲ ಇವಾಗ. ಆಮೇಲೆ ಅದ್ಯಾರು, ಅವರಮ್ಮ ಯಾರು ಕಾಳಮ್ಮ ಅಂತನೋ ಏನೋ ಹೆಸರಿಟ್ಬಿಟ್ಟು ಒಬ್ಬಳು ವಿಲನ್ ಕ್ಯಾರೆಕ್ಟರ್ ಥರ ಮಾಡಿದ್ದೀನಿ. ಅದು ಬಂದು ಅವರಮ್ಮ, ಸರಿನಾ? ಇವಾಗ ಇನ್ನೂ ಯಾರಿಗೂ ಮದುವೆ ಆಗಿಲ್ಲ. ಫ್ಲ್ಯಾಶ್ ಬ್ಯಾಕಲ್ಲಿ ಇನ್ನು ಆ ಸ್ಟೋರಿ ನಡೀತಾ ಇರೋ ಥರ ಮಾಡಿದ್ದೀನಿ. ಆದರೆ ಇದರಲ್ಲಿ ನಿಮ್ಗೆ ಏನು ಕನ್ಫ್ಯೂಷನ್ ಆಗ್ತಾಯಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಅದು ಯಾರು ಅಂದರೆ ಚಂದ್ರಿ ಅತ್ತೆ ಮತ್ತು ಚಂದ್ರಿ ಗಂಡ. ಅಂದರೆ ಚಂದ್ರಿ ಇವಾಗ ಎರಡನೇ ಹೆಂಡ್ತಿ ಅಲ್ವಾ, ಮೊದಲನೇ ಹೆಂಡ್ತಿ ಯಾರು, ಅವಳು ಬದುಕವಳ ಸತ್ತವಳ, ಅವಳ ಮಕ್ಕಳವರ, ಈ ಥರದ ಇದನ್ನೆಲ್ಲ ಇದ್ರೊಳಗೆ ಹಾಕೋಣ ಅಂತ ಅಂದ್ಕೊಂಡು ಹಾಕಿದ್ದು. ಅದಾದಮೇಲೆ ಇನ್ನೊಂದು ಹಿಂದಿಂದು ವೀಡಿಯೋದಲ್ಲಿ ಒಂದು ಕೊನೆಯಲ್ಲಿ ಇಬ್ಬರನ್ನ ತೋರಿಸಿದ್ದೆ. ಯಾರು ಒಂದು ಹುಡುಗಿ ಮತ್ತು ಒಂದು ಅಮ್ಮ ಯಾರೋ ಇಬ್ಬರನ್ನ ಹಾಕಿದ್ದೆ ಅನಿಸುತ್ತೆ. ಅದೇ ಯಾರು ಯಾರಪ್ಪ, ಅದು ಅವರ ಯಜಮಾನ್ರು ಮೊದಲನೇ ಹೆಂಡತಿ ಮತ್ತು ಮಗಳು. ಇವಾಗ ಆಲ್ರೆಡಿ ಅವ್ರಿಗೆ ವಯಸ್ಸಾಗಿದೆ. ಆದರೆ ಇದು ಫ್ಲ್ಯಾಶ್ ಬ್ಯಾಕು, ಅವ್ರನ್ನ ಹೆಂಗೆ ಮದುವೆ ಆದರು, ಚಂದ್ರಿ ಹೆಂಗೆ ಮದುವೆ ಆದ್ಲು ಯಜಮಾನ್ರನ್ನ, ಈ ಥರ ಈ ಸ್ಟೋರಿನ ಆಗ್ತಾ ಇರೋದು. ನೋಡಿ, ಇದು ಕೇಳಿಸ್ಕೊಂಡ್ಮೇಲೆ ನಿಮಗೆ ಕತೆ ಇಷ್ಟ ಆದರೆ ಮಾತ್ರ ಅದನ್ನು ಮುಂದುವರಿಸ್ತೀನಿ, ಇಲ್ಲ ಅಂದರೆ ಅವ್ರದ್ದು ಲಕ್ಷ್ಮಿ ರಾಹುಲ್ ಅವ್ರ ಸ್ಟೋರಿನೇ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮ್ಗೆ ಯಾವ್ದು ಅಂದರೆ ಎರಡೂ ಮುಂದುವರಿಸ್ತೀನಿ, ಆದರೆ ಫ್ಲ್ಯಾಶ್ ಬ್ಯಾಕಲ್ಲಿ ಒಂದು ಅಟ್ಲೀಸ್ಟ್ ಒಂದು ವಾರ ಎರಡು ವಾರ ಈ ಸ್ಟೋರಿ ಹಾಕೋಣ ಚೆನ್ನಾಗಿರುತ್ತೆ, ಸ್ವಲ್ಪ ಚೇಂಜಸ್ ಆದರೂ ಇರುತ್ತೆ ಅಂತ ಮಾಡಿದ್ದು. ನಿಮ್ಗೆ ಇಷ್ಟ ಆದರೆ ಹಾಕ್ತೀನಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಅಂದರೆ ಏನು ಹಂಗಂಗೆ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ, ಕಮೆಂಟ್ ಮಾಡಿ ಹೇಳಿ ನಿಮ್ಗೆ ಯಾವ ಥರ ಬೇಕು ಅಂತ, ಅದೇ ಥರ ವೀಡಿಯೋಸ್ ಮಾಡ್ತೀನಿ. Okay, bye, thank you.